ನಮಸ್ಕಾರ ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಮಕೃಷ್ಣ ಸೇವಾ ಆಶ್ರಮ ಮತ್ತು ಇನ್ಫೋಸಿಸ್ ಫೌಂಡೇಶನ್ ಇವರ ಸಹಭಾಗಿತ್ವದಲ್ಲಿ ನಡೆಯುವ ಪ್ರವಾಹ ಪರಿಹಾರ ಸೇವಾ ಕಾರ್ಯಕ್ರಮದ ದಿನಚರಿ. ಉದ್ಘಾಟನೆ ಸಮಯ ಮುಂಜಾನೆ ಹತ್ತು ಗಂಟೆ. ಉಪಸ್ಥಿತಿ ಪೂಜ್ಯ ಸ್ವಾಮಿ ಜಪಾನಂದಜಿ ಮಹಾರಾಜ, ಅಧ್ಯಕ್ಷರು, ರಾಮಕೃಷ್ಣ ಸೇವಾ ಆಶ್ರಮ ಪಾವಗಡ. ಶ್ರೀ ಬಾಲಚಂದ್ರ ಜಾರಕಿಹೊಳಿಜಿ, ಶಾಸಕರು, ಅರಭಾವಿ ಮತಕ್ಷೇತ್ರ, ಮೂಡಲಗಿ ತಾಲೂಕು. ಇವರ ಅನುಪಸ್ಥಿತಿಯಲ್ಲಿ ಶಾಸಕರ ಆಪ್ತ ಸಹಾಯಕರಾದ ಶ್ರೀ ದಾಸಪ್ಪ ನಾಯಕ್, ಶ್ರೀ ಸರ್ವೋತ್ತಮ್ ಜಾರಕಿಹೊಳಿ, ಮುಖಂಡರು ಗೋಕಾಕ್, ಶ್ರೀ ಮಹಾದೇವ್ ಸನ್ಮೂರೆ, ತಹಸೀಲ್ದಾರ್ ಮೂಡಲಗಿ ತಾಲೂಕು, ಶ್ರೀಶೈಲ್ ಬ್ಯಾಕೋಡ್, ಸಿಪಿಐ ಮೂಡಲಗಿ. ಸ್ಥಳ ಸರ್ಕಾರಿ ಪ್ರೌಢಶಾಲೆ, ಪ್ರವಾಹ ಕಾಳಜಿ ಕೇಂದ್ರ ಮುಸುಗುಪ್ಪೆ. ಎಬಿವಿಪಿ ವಿದ್ಯಾರ್ಥಿ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸೂಚನೆ: ಗ್ರಾಮದ ಪಿಡಿಒ, ವಿಎ ಮತ್ತು ಕಾಳಜಿ ಕೇಂದ್ರದ ನೋಡಲ್ ಆಫೀಸರ್ ಮುಂಜಾನೆ ಒಂಬತ್ತು ಗಂಟೆಗೆ ಕುಟುಂಬಗಳ ಮಾಹಿತಿ ಲಿಸ್ಟ್ ಜೊತೆ ಕುಟುಂಬದ ಯಾರಾದರೂ ಒಬ್ಬ ಸದಸ್ಯರು ಲಿಸ್ಟ್ನಲ್ಲಿ ಹೆಸರು ಇದ್ದವರನ್ನ ಮೂರು ನಾಲ್ಕು ಸಾಲಿನಲ್ಲಿ ನಿಲ್ಲಿಸಿದ್ರು. ಪೊಲೀಸ್ ಸಿಬ್ಬಂದಿಯವರು ಯಾವುದೇ ಗದ್ದಲ ಆಗದಂತೆ ನೋಡಿಕೊಂಡ್ರು. ಇಂತಿ ಶ್ರೀ ಮಹಾಂತೇಶ್ ಲೋಟೆ, ಜಿಲ್ಲಾ ಸಂಯೋಜಕರು, ರಾಮಕೃಷ್ಣ ಸೇವಾ ಆಶ್ರಮ.
ಎಲ್ಲ ಇವತ್ತಿನ ವೇದಿಕೆ ಮೇಲೆ ಆ ಬಹುಶಃ ಪಾವಗಡ ಆ ಆಂಧ್ರ ಪ್ರದೇಶದ ಬಾರ್ಡರ್ ಬರತ್ರಿ. ತಿರುಪತಿ ಕೇಳ್ಯಾರ ಎಲ್ಲಾರು. ನಾನು ಗೋಕಾಕ್ ಭಾಷೆ ಒಳಗ ಮಾತಾಡ್ತೇನ್ರಿ, ಎಲ್ಲಾರು ಅರ್ಥ ಆಗಂಗ ತಿಳಿತಮ್ಮ. ಸೊ ರಾಮಕೃಷ್ಣ ಆಶ್ರಮ ಪಾವಗಡ ಸುಮಾರು ಒಂದ್ ಇಪ್ಪತ್ತೈದು ವರ್ಷದಿಂದ ಎಲ್ಲ ಸೇವೆ ಮಾಡ್ಕೊತ ಬಂದಾರೆ ಸ್ವಾಮೀಜಿಗಳ. ಬಹಳಷ್ಟು ನಾವು ಸ್ವಾಮೀಜಿಗಳನ್ನ ನೋಡಿದ್ವಿ, ಪ್ರವಚನ ಮೂಲಕ ಎಲ್ಲ ಇದ್ ಮಾಡ್ತಿರ್ತಾರೆ. ಆದ್ರೆ ಈ ಸ್ವಾಮೀಜಿ ಅತ್ಯಂತ ಇಡೀ ಉತ್ತರ ಉತ್ತರ ಭಾರತದಲ್ಲಿ ಇರುವಂತ ಒಬ್ಬರೇ ಒಬ್ರು ಸ್ವಾಮೀಜಿ ಅವರು. ಜನರಿಗೆ ಎಲ್ಲಿ ಆಗ್ಲಿ ನಾಳೆ ಕೇಳಕ್ ಪ್ಲಾನ್ ಮಾಡುವಂತ ಏಕೈಕ ಸ್ವಾಮೀಜಿ ಇದ್ರೆ ನಮ್ಮ ಸ್ವಾಮಿ ಜಪಾನಂದ್ಜಿ.
ಹಲೋ, ಹಾಂ, ಹೇಳ.
ಅವ್ರ ಜೊತೆ ನಾವು ಅವ್ರ ಶಿಷ್ಯರಾಗಿ, ಅವ್ರ ಡೆವೋಟಿಯಾಗಿ, ಭಕ್ತರಾಗಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆಲ್ಲ ಬಹಳಷ್ಟು ಒಂದು ನಮ್ಮ ನಮ್ಮ ಸೌಭಾಗ್ಯ ಅಂತ ಹೇಳ್ತೀನಿ.
ಯಾರ? ಹಾಂ, ಇಲ್ಲಿ ಇದ್ರಾಗ ಮುಸ್ಗುಪ್ಪಿಗೆ ಬಂದನ.
ಮತ್ತು ಮಸಗುಪ್ಪಿ ಗ್ರಾಮ ಹೋದ್ ಸತಿನೇ ಎರಡ್ ಸಾವಿರದ ಇಪ್ಪತ್ತೇಳು ಏನ್ ಬಂದಿತ್ತಿರಲ್ಲ ಫ್ಲಡ್, ಎರಡ್ ಸಾವಿರದ ಇಪ್ಪತ್ತೊಳಗಡೆ ಹೊಳಿ ಬಂದಾಗ ಆ.
ಸ್ವಲ್ಪ ಇಲ್ಲಿ ಕೆಲಸ ಐತ್ಯಾ? ಇಲ್ಲಿ ಬಂದು ನೀವು ಎಲ್ಲಿದ್ದೀರಾ? ಹಾಂ.
ರಾಯಬಾಗ್ ತಾಲೂಕಿನ ನಮ್ಮ ಸ್ವಂತ ಊರು ಬಾವಣಸದತ್ತಿ, ಬಾವಣಸದತ್ತಿ ಪಕ್ಕದಲ್ಲಿ ಚಿಕ್ಕೋಡಿ ತಾಲೂಕಿನ ನಾಲ್ಕು ಹಳ್ಳಿ, ಅಂದ್ರೆ ಸುಮಾರು ಒಂದು ಐದ್ ಸಾವಿರ ಕುಟುಂಬಗಳಿಗೆ ಇಪ್ಪತ್ತೊಂದರ ಕೊಟ್ಟಿರಿ ಅವ್ರು. ನಾ ಮಾತಾಡೋದು ತಿಳಿಯತ್ತಿದ್ದಿಲ್ರಿ, ಬರೀ ಕಿಟ್ ತಗೊಂಡ್ ಮಾತಾಡೋದಲ್ಲ, ಯಾರು ಕೊಟ್ಟಿದ್ದಾರೆ ಆ ಆ ಸ್ವಾಮೀಜಿಯವರ ಭಾವ ಏನು, ಆ ಸೇವಾ ಮನೋಭಾವವನ್ನು ನಾವು ತಿಳ್ಕೊಬೇಕಾಗತ್ರಿ. ಸೊ ಇದೇ ನಿಟ್ಟಿನೊಳಗೆ ನಾ ಬಹಳಷ್ಟು ಮಾತಾಡೋದಿಲ್ರಿ, ಸ್ವಾಮೀಜಿಯವ್ರು ಮಾತಾಡ್ತಿರ್ತಾರೆ. ಎಲ್ಲರೂ ಶಾಂತ ರೀತಿಯೊಳಗೆ ಇದೊಂದು ದೇವರ ಪ್ರಸಾದ ಅಂತ ತಿಳ್ಕೊಂಡು ಮಸ್ಕುಪ್ಪಿ ಜನ ನಮಗ್ ಸಹಕರಿಸಬೇಕು. ಇದು ಒಂದನೇ ಹಂತ ನಡೆದತ್ರಿ. ಯಾರ್ಯಾದ್ರೂ ಸಮಸ್ಯೆ ಇದ್ರೆ ಎಲ್ಲ ತಮ್ಮ ಎಲ್ಲ ಲಿಸ್ಟ್ಗಳನ್ನು ಮಾಡಿ ಮುಂದಿನ ಹಂತದೊಳಗೆ ಗ್ರಾಮಕ್ಕಾಗ್ಲಿ ಎಲ್ಲ.
ನಂತರ ಎ ಬಿ ವಿ ಪಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನವರು ಈ ರೀತಿ ಕೆಲಸ ಮಾಡೋದು ನಿಜಕ್ಕೂ ನನಗೆ ತುಂಬಾ ಸಂತೋಷ ಆಗಿದೆ. I am proud of you and Prasad, I am proud of you dear. ಅವ್ರು ನೋಡಿದ್ದೀನಿ ನಾನು, ಮುಂಚೆನೂ ಅವ್ರ ಹತ್ರ ಮಾತನಾಡಿದ್ದೀನಿ, ಆ ಕೆಲಸ ಮಾಡ್ತಿದ್ದಾರೆ. ನಾನು ಎಲ್ಲ ಕಡೆ ನಿಮ್ಮ ಬಗ್ಗೆ ಹೇಳ್ಕೊಂಡ್ ಬರ್ತೀನಿ. ಇದ್ರ ಜೊತೆ ನಮ್ಮ ಇಲ್ಲಿಯ ಸ್ಥಳೀಯ ತಹಸೀಲ್ದಾರರು ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲ ವರ್ಗ ವರ್ಗದ ಅಧಿಕಾರಿಗಳು ನಮ್ಮ ಜೊತೆ ಬಂದು ಕೂತ್ಕೊಂಡು ನಂಗೆ ಬಹಳ ಸಂತೋಷ ಏನಾಯ್ತಂದ್ರೆ, ಪೊಲೀಸ್ ಅಧಿಕಾರಿಗಳು ತಹಸೀಲ್ದಾರರು ಜೊತೆಲಿದ್ದು ಈ ಕೆಲಸವನ್ನ ನೋಡ್ಕೊಳ್ತಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಜೊತೆಗೆ ಸ್ವಯಂ ಸೇವಕರಾಗಿ ಆ ರೆಡ್ ಕ್ರಾಸ್ ಸಂಸ್ಥೆಯವರು ಬಂದಿದ್ದಾರೆ. ಅವ್ರು ನಿಮಗೆ ಇದು ಪ್ಯಾಕೆಟ್ ಹಂಚುವಾಗ ಅವ್ರು ನಿಮಗೆ ಸಹಕಾರ ನೀಡ್ತಾರೆ. ಇಲ್ಲಿಯ ಹೆಡ್ ಮಾಸ್ಟರ್ ಅವರು ಬಹಳ ಸಹಕಾರ ನೀಡಿದ್ದಾರೆ. ಅವರು ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ನಿಮ್ಮ ಹೃದಯ ಬಹಳ ದೊಡ್ಡದು. ನಾನು ಹೇಳ್ತಾರೆ ಉತ್ತರ ಭಾರತದಲ್ಲಿ ಸ್ವಾಮೀಜಿ ಬಹಳ ಅವ್ರು ನೋಡಿದ್ರೆ ಇಷ್ಟು ಜೋರ ಮಾತಾಡ್ತಾರೆ ಅಂತಾರೆ. ಅವರ ಹೃದಯ ಬಹಳ ದೊಡ್ಡದು, ಬಹಳ soft. They feel for others. Swami ವಿವೇಕಾನಂದರು ಹೇಳ್ದಂಗೆ, they alone live who live for others, the rest are more dead than alive ಅಂದಂಗೆ, ಈ ಒಂದು ಸೇವೆ ನಿಮಗೆ ನಾವು ಮಾಡ್ತಿಲ್ಲ, ನಿಮ್ಮಲ್ಲಿರೋ ಭಗವಂತನಿಗೆ ಮಾಡ್ತಾ ಇದ್ದೀವಿ. ದೇವತಾ ಸ್ವರೂಪಿಗಳು ನೀವು. ನಿಮಗೆ ನಾವೇನು ಕೊಟ್ರು ಅದು ಭಗವಂತನಿಗೆ ಸೇರಿದ್ದು. ಬಹಳ ಚೆನ್ನಾಗಿ ಹೇಳಿದ್ರು ಮಾಲ್ತೇಶ್ ಅವರು, ಇದು ಪ್ರಸಾದ ರೂಪವಾಗಿ ತೆಗೆದುಕೋಬೇಕು ಅಂತ. ಈ ಒಂದು ಸಣ್ಣ ಒಂದು ಸಹಾಯ, ಇದರಲ್ಲಿ ಅಕ್ಕಿ ಇದೆ, ಬೇಳೆ ಇದೆ, ಸಕ್ಕರೆ ಇದೆ, ಬ ಸೀರೆ ಇದೆ, ಲುಂಗಿ ಇದೆ, ಟವಲ್ ಇದೆ, ಪಂಚೆ ಇದೆ, ಮತ್ತೆ ಆಟ ಇದೆ, ಅಂದ್ರೆ ಗೋಧಿ ಹಿಟ್ಟಿದೆ, ಮತ್ತೆ ಸಾಂಬಾರ್ ಪೌಡರ್ ಇದೆ. ಒಂದು ಸಂಸಾರಕ್ಕೆ ಆಗುವಷ್ಟು ಸಹಾಯ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀವಿ. ನೀವು ಧನ್ಯವಾದ ಹೇಳ್ಬೇಕು ಅಂದ್ರೆ ನಮ್ಮ ಮಾಧ್ಯಮ ಮಿತ್ರರಿಗೆ ನೀವು ಧನ್ಯವಾದ ಹೇಳಿ, ಯಾಕಂದ್ರೆ ಅವರು ನಮಗೆ ಕಳಿಸ್ತಾ ಇದ್ರೆ ನಮಗೆ ಹೆಂಗ್ ಗೊತ್ತಾಗ್ತಿತ್ತು. ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಭಗವಂತನ ಕೃಪೆ ಆಗಲಿ. ಇನ್ಫೋಸಿಸ್ ಫೌಂಡೇಶನ್ ಅವರು ನಾವು ಸೇರಿ ಮೂವತ್ತು ವರ್ಷದಿಂದ ಈ ಕೆಲಸ ಮಾಡ್ಕೊಂಡ್ ಬರ್ತಿದ್ದೀವಿ. ಬೆಳಗಾಂ ಇರಬಹುದು, ಬಾಗಲಕೋಟೆ ಇರಬಹುದು, ಯಾವ ಪ್ರದೇಶ ಹೇಳಿ ನಾರ್ತ್ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಇರ್ತೀವಿ ನಾವು. ಅಲ್ಲಿ ಕೆಲಸ ಮಾಡ್ಕೊಂಡು ಮತ್ತೆ ವಾಪಸ್ ಹೋಗ್ತೀವಿ. ಈಗ ನಾನು ಮೊದಲನೇ ಹಂತ ಐದು ಸಾವಿರ ಜನಕ್ಕೆ ಈ ಸೇವೆ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಐದು ಸಾವಿರ ಜನ.
ಮತ್ತೆ ಲೋಟೆ ಮಹಂತೇಶ್ ಲೋಟೆ ಅವರು, ಅವರ ತಮ್ಮ, ಅವರ ಬ್ರದರು ಮತ್ತು ಅವರ ಟೀಮು, ಮತ್ತೆ ಎ ಬಿ ವಿ ಪಿ ಟೀಮ್ನವ್ರಿಗೆ, ಪ್ರಸಾದ್ ಅವ್ರಿಗೆ ನಾನು ಕೇಳ್ಕೊಳ್ಳೋದಂದ್ರೆ, ಈ ಒಂದು ಕೆಲಸಕ್ಕೆ ನೀವು ನನ್ನ ಜೊತೆ ಸಹಕಾರ ಮಾಡಬೇಕು. ನಾನು ಬಹಳ ದೂರದಿಂದ ಬರ್ತೀನಿ. ನಾವು ಒಂದು ದೊಡ್ಡ ಹಾಸ್ಪಿಟ್ಲ್ ನಡೆಸ್ತಾ ಇದ್ದೀವಿ, ಕುಷ್ಠರೋಗದ ಆಸ್ಪತ್ರೆ, ಕ್ಷಯರೋಗದ ಆಸ್ಪತ್ರೆ, ಕಣ್ಣಿಲ್ಲ ಕಣ್ಣಿನ ಆಸ್ಪತ್ರೆ ಇದೆ. ನಾವೇನು ಜಾಸ್ತಿ ಏನು ಮಾಡಿಲ್ಲ. ಕಣ್ಣು ಇದುವರೆಗೆ ನಲವತ್ತೈದು ಸಾವಿರ ಆಪರೇಷನ್ಸ್ ಮಾಡಿದ್ದೀವಿ, ಫಾರ್ಟಿ ಫೈವ್ ತೌಸಂಡ್. ಆಮೇಲೆ ಕ್ಷಯ ರೋಗಿಗಳು ಸುಮಾರು ಹದಿನಾಲ್ಕು ಸಾವಿರ ರೋಗಿಗಳಿಗೆ ಔಷಧಿ ಕೊಟ್ಟಿದ್ದೀವಿ, ಎಲ್ಲ ಉಚಿತವಾಗಿ. ಮತ್ತೆ ಹೆಚ್ ಐ ವಿ ಏಡ್ಸ್, ಹೀಗೆ ಕಷ್ಟದಲ್ಲಿರೋರಿಗೆ ಸೇವೆ ಮಾಡ್ಕೊಂಡಿರುವಂತಹ ಒಂದು ಸಂಸ್ಥೆ ನಮ್ ನಾನು ಬರ್ತಾ ಇದ್ದೇನೆ ಅಲ್ಲಿಂದ. ನನಗೆ ಎಲ್ಲ ರೀತಿಯ ಸಹಕಾರವನ್ನ ಇನ್ಫೋಸಿಸ್ ಫೌಂಡೇಶನ್ ಕೊಡ್ತಾ ಇದೆ. ಇಷ್ಟು ಹೇಳಿ ಮತ್ತೊಮ್ಮೆ ನಾನು ಎಲ್ಲ ಅಧಿಕಾರಿ ವರ್ಗದವರಿಗೆ, ಎಲ್ಲ ಸನ್ಮಿತ್ರರಿಗೆ, ನಮ್ಮ ಭಾರತ ದೇಶದಲ್ಲಿ ಹೃದಯವಂತಿಕೆಗೆ ಏನು ಕಡಿಮೆ ಇಲ್ಲ, ನಿಮ್ಮೆಲ್ಲರ ಹೃದಯವಂತಿಕೆಯಿಂದಲೇ ನೀವು ಇಲ್ಲಿ ಬಂದಿರೋದು. ನಿಮ್ಮೆಲ್ಲರಿಗೂ ಭಗವಂತನ ಕೃಪೆ ಸದಾ ಆಗ್ಲಿ ಅಂತ ಪ್ರಾರ್ಥಿಸ್ಕೊಂಡು, ವಿಶೇಷವಾಗಿ ತಹಸೀಲ್ದಾರ್ ಸಾಹೇಬರು ಮತ್ತು ನಮ್ಮ ಮಿನಿಸ್ಟರ್ ಅವರ ಆಪ್ತ ಕಾರ್ಯದರ್ಶಿಗಳು ಹಾಗೂ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲರೂ ಬಂದಿದ್ದಾರೆ, ಅವ್ರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳಿ, ಒಂದೇ ಒಂದು ನಾನು ಇಲ್ಲಿ ಇದೆಲ್ಲ ಕೊಟ್ಟು ಹೋದ್ಮೇಲೆ ನಮ್ಮ ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ನಿಮಗೆ ಹಂಚುತ್ತಾರೆ. ಎಷ್ಟು? ಐನೂರ ಐನೂರ ಅರವತ್ತೇಳು ಜನಕ್ಕೆ ಹಂಚುತ್ತಾರೆ. ಇಷ್ಟೇ ನಿಶಬ್ದವಾಗಿ ತಗೋಬೇಕು, ನೂಕಾಡ್ಬಾರ್ದು. ಇದು ನಾನ್ ತಂದಿರೋದು ಪ್ರಸಾದ, ಇದು ನಾನೇ ಅಲ್ಲಿ ಹೋಗಿ ನಿಂತು ಸೀರೆ ಇದು ಚೆನ್ನಾಗಿಲ್ಲ, ಒಳ್ಳೆ ಸೀರೆ ಕೊಡು ಅಂತ ಹೇಳಿ ತಂದಿರೋದು. ಬೇರೆ ಯಾವ ತರ ಸೀರೆ ಅಲ್ಲ, ತುಂಬಾ ಒಳ್ಳೆ ಸೀರೆ, ತುಂಬಾ ಒಳ್ಳೆ ಲುಂಗಿ, ಒಳ್ಳೆ ಉತ್ಕೃಷ್ಟ ಮಟ್ಟವಾದ ಸಾಮಾನುಗಳು ತಂದಿದೆ. ನೀವು ನನಗೋಸ್ಕರ ಯಾವುದೇ ರೀತಿಯ ಗಲಾಟೆ ಇಲ್ಲದೆ ನಿಶಬ್ದವಾಗಿ ತೆಗೆದುಕೋಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಶ್ರೀ ಗುರು ಮಹಾರಾಜ್ ಜಿ ಕಿ ಜೈ, ಜೈ ಶ್ರೀ ಮಹಾಮಾಯಿ ಕಿ ಜೈ, ಜೈ ಶ್ರೀ ಸ್ವಾಮಿ ವಿವೇಕಾನಂದ ಜಿ ಕಿ.
ವರದಿ Amit Gowda Patil, F nine T V News, Gokak.